Hubballi Dharwad ಪಶ್ಚಿಮ ಕ್ಷೇತ್ರದ ಶಾಸಕರಾದಂತಹ AravindBellad ಅವರಿಗೆ ಕೊನೆಗೂ ವಿರೋಧ ಪಕ್ಷದ ಉಪನಾಯಕನ ಹುದ್ದೆಯನ್ನು Bjp ಹೈಕಮಾಂಡ್ ನೀಡಿದೆ. ಈ ಬಗ್ಗೆ ಮಾತಾಡಲು AravindBellad ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕೊನೆಗೂ ವಿರೋಧ ಪಕ್ಷದ ಉಪನಾಯಕನ ಆಯ್ಕೆ ಆಗಿದೆ, ಏನು ಹೇಳ್ತೀರ ಬಗ್ಗೆ, ಇದರ ಬಗ್ಗೆ ಫಸ್ಟ್ ರಿಯಾಕ್ಷನ್ ಅಂತ?
ವಿರೋಧ ಪಕ್ಷದ ಉಪನಾಯಕ ಅಂತಂದ್ರೆ ವಿಧಾನಸಭೆಯಲ್ಲಿ ಆಡಳಿತ ಪಕ್ಷವನ್ನು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಒಂದು ಕೆಲಸ, ಒಂದು ಜವಾಬ್ದಾರಿ. ಹಾಗಾಗಿ ಈ ಪಕ್ಷ ಇವತ್ತು ಆ ಜವಾಬ್ದಾರಿ ಕೊಟ್ಟೈತಿ. ಪಕ್ಷದ ಹಿರಿಯರ ನಾಯಕರ ಏನು ಅಪೇಕ್ಷೆ ಇಟ್ಕೊಂಡು ಈ ಜವಾಬ್ದಾರಿ ಕೊಟ್ಟಾರೆ, ಅದನ್ನು ಸರಿಯಾಗಿ ನಿರ್ವಹಿಸ್ತೇನೆ.
ಈಗ AravindBellad ಅವ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು, ಅಂದರೆ ರಾಜ್ಯಾಧ್ಯಕ್ಷರಾಗ್ತಾರೆ, ವಿರೋಧ ಪಕ್ಷದ ನಾಯಕರಾಗ್ತಾರೆ ಅಂತ ಹೇಳಿ ಕೊನೆಗೆ ಸಿಕ್ಕಿದ್ದು ಉಪನಾಯಕನ ಹುದ್ದೆ. ಇದ್ರ ಬಗ್ಗೆ ತಮಗೆ ತೃಪ್ತಿ ಇದೆಯಾ?
ಇದು ತೃಪ್ತಿ ಅತೃಪ್ತಿ ಪ್ರಶ್ನೆ ಇಲ್ಲ. ಇದೇನು ಜವಾಬ್ದಾರಿ ಕೊಟ್ಟಾರ ಅದನ್ನು ಸರಿಯಾಗಿ ಪ್ರಯತ್ನ ಮಾಡ್ತೇನೆ. ರಾಜಕಾರಣ ಅಂತಂದ್ರೆ ಅದಕ್ಕೆ ಲಾಂಗ್ ಗೇಮ್, ಅದು ಮ್ಯಾರಥಾನ್. ಹಾಗಾಗಿ ನಾವು ಏನು ನಮ್ಮ ಜವಾಬ್ದಾರಿ ಕೊಟ್ಟಿರ್ತಾರೆ ಆ ಕೆಲಸ ಜನರ ಅಪೇಕ್ಷೆಗೆ ತಕ್ಕಂಗೆ, ಜನರ ನಿರೀಕ್ಷೆಗೆ ತಕ್ಕಂಗೆ, ಆಮೇಲೆ ಆ ಸ್ಥಾನಕ್ಕೆ ಯಾವ ರೀತಿ ನಾವು ನ್ಯಾಯ ಸಲ್ಲಿಸ್ಬೇಕು ಆ ರೀತಿ ನಾವು ನ್ಯಾಯ ಸಲ್ಲಿಸಿದ್ರೆ ಮೋದಿಯವರ ಈ ಭಾರತೀಯ ಜನತಾ ಪಕ್ಷದಲ್ಲಿ ಮೋದಿ ನಾಯಕತ್ವದ ನಮ್ಮ ಇವತ್ತಿನ ದೇಶದಲ್ಲಿ ಪಕ್ಷ ಐತಿ. ಇದರಲ್ಲಿ ಸೂಕ್ತ ವ್ಯಕ್ತಿಗಳಿಗೆ, ಸೂಕ್ತ ಟ್ಯಾಲೆಂಟಿಗೆ ಪಕ್ಷ ಗುರುತಿಸ್ತದೆ ಅನ್ನುವಂಥ ಭರವಸೆ ನನಗೈತಿ.
ಈಗ ಸರ್, ಈ ರಾಜ್ಯಾಧ್ಯಕ್ಷ Vijayendra ಏನು ಪದಾಧಿಕಾರಿಗಳ ಪಟ್ಟಿ ಇದೆ, ಸಾಕಷ್ಟು ಅಸಮಾಧಾನ ಇದೆ ಆ ಬಗ್ಗೆ. ಹಿರಿಯರನ್ನ ಕಡೆಗಣಿಸಿದ್ದಾರೆ, ಕೆಲವೊಂದಿಷ್ಟು ಮಂದಿಗೆ ಮಾತ್ರ ಹುದ್ದೆಯನ್ನು ಕೊಟ್ಟಿದ್ದಾರೆ ಅಂತೇಳಿ.
ಇದ್ರ ಬಗ್ಗೆ ಪಕ್ಷದ ಆಂತರಿಕವಾಗಿ ಚರ್ಚೆ ಆಗಬೇಕು, ಇದನ್ನು ಹೊರಗೆ ಚರ್ಚೆ ಮಾಡೋದಲ್ಲ.
ಈಗ ಈ ಸರ್ಕಾರದ ಬಗ್ಗೆ, ಈ Congress ಸರ್ಕಾರ 6 ತಿಂಗಳಾಯ್ತು ಬಂದು, ಏನು ಅನ್ಸುತ್ತೆ ಸರ್ ತಮಗೆ?
ಯೂಶ್ವಲಿ ಒಂದು ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ 2ರಿಂದ 3 ವರ್ಷ, ಕನಿಷ್ಠ 3 ವರ್ಷ ತನಕ ಅದು ಹನಿಮೂನ್ ಪೀರಿಯಡ್ ಇರ್ತದೆ. ಎಲ್ಲ ಜನ ಸರ್ಕಾರದ ಬಗ್ಗೆ, ಅಲ್ಲಿರುವಂಥ ಅದರ ಮುಖ್ಯಸ್ಥರ ಬಗ್ಗೆ ಉತ್ತಮವಾಗಿ ಮಾತಾಡ್ತಿರ್ತಾರೆ. ಆದರೆ ಈ ಪಕ್ಷದ ಈ ಸರ್ಕಾರದ ದುರ್ದೈವ ಅಂತಂದ್ರೆ ಬಂದ 2-3 ತಿಂಗಳಲ್ಲೇ ಅವರು ಜನರ ನಂಬಿಕೆಯನ್ನು ಕಳ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ಈ ಪಕ್ಷದ ಕರಪ್ಷನ್, ಇವತ್ತು ಕರಪ್ಷನ್ ತಾಂಡವ ಆಡತೈತಿ. ಟ್ರಾನ್ಸ್ಫರ್ ಅಂತೂ ಒಂದು ದೊಡ್ಡ ದಂಧೆನ ಆಗಿಬಿಡ್ತು Congress ಪಕ್ಷದಲ್ಲಿ ಮೊದಲು. ಹಾಗಾಗಿ ಇದು ಭಾಳ ಅಂದ್ರೆ ಭಾಳ ಜನರ ನಂಬಿಕೆ ಕಳ್ಕೊಂಡೈತಿ. ಈಗ ಬರಲಿವ್ರು ಲೋಕಸಭಾ ಎಲೆಕ್ಷನ್ದಾಗ ರಿಸಲ್ಟ್ದಾಗ ಗೊತ್ತಾಕೈತಿ.
ಈಗ ನಿಮ್ಮ ಬಗ್ಗೆ 40% ಅಂತ ಕಮಿಷನ್ ಆರೋಪ ಮಾಡಿದರು, ಇದು ಎಷ್ಟು ಪರ್ಸೆಂಟ್ ಸರ್ಕಾರ ಸರ್?
40% ಕಮಿಷನ್ ಅಂತ ಆರೋಪ ಮಾಡಿದ್ರು, ಅದನ್ನು ಪ್ರೂವ್ ಮಾಡುವಂಥ ಒಂದು ಕೆಲಸನೂ ಮಾಡಲಿಲ್ಲ. ಆದರೆ ಏನಾಯ್ತು, 40% ಕಮಿಷನ್ ಅನ್ನುವಂಥ ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರಕ್ಕೆ ಅಂಟ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಜನ ಹಿಂಗೆ ಏನು ಇದು ಇರ್ಬೋದೇನಪ್ಪ ಅಂತ ಅಂದ್ಕೊಂಡು ಪಕ್ಷದ ವಿರೋಧವಾಗಿ ಸಂದರ್ಭದಲ್ಲಿ ಕೆಲಸ ಜನ ಮಾಡಿದರು. ಆದರೆ ಇವತ್ತು ಜನರಿಗೆ ಗೊತ್ತಾಗ್ತೈತಿ ನಾವು ತಪ್ಪು ಮಾಡಿದ್ವಿ ಏನಪ್ಪ ಅಂಥೇಳಿ.
ಅಲ್ಲ, ಈ